ಸದಾ ವಿವಾದದಿಂದಲೇ ಸುದ್ದಿ ಆಗ್ತಿದ್ದ bda ಈಗ ಗುಡ್ ನ್ಯೂಸ್ನಿಂದ ಸದ್ದು ಮಾಡ್ತಿದೆ. ಬಿಡಿಎಗೆ ಖಡಕ್ ಐಎಎಸ್ ಅಧಿಕಾರಿಯ ಎಂಟ್ರಿ ಆಗಿದ್ದು, ಸರ್ಕಾರದ ನಿರ್ಧಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಸಪೋರ್ಟ್ ಸಿಗ್ತಿದೆ. ಹಾಗಾದ್ರೆ ಯಾರು ಆ ಅಧಿಕಾರಿ? ಇಲ್ಲಿದೆ ಆ ಕುರಿತಾದಂಥ complete report.
B D A commissioner ಆಗಿ ಮಣಿವಣ್ಣನ್ ನೇಮಕ. ಮಣಿವಣ್ಣನ್ ನೇಮಕಕ್ಕೆ ಜನ ಫುಲ್ ಖುಷ್. Right man at right place ಅಂತಿದ್ದಾರೆ ಜನ. ಬೆಂಗಳೂರಿನ ಅಭಿವೃದ್ಧಿ ಪ್ರಾಧಿಕಾರ ಇಷ್ಟು ದಿನ ಜನರಿಗೆ ನಿರಾಸೆಗೊಳಿಸುತ್ತಲೇ ಬಂದಿದೆ. ಕಾಮಗಾರಿ ಅಭಿವೃದ್ಧಿ ವಿಚಾರದಲ್ಲಿ ಬೆಂಗಳೂರಿನ ಜನರ ಕನಸನ್ನ ಹುಸಿಗೊಳಿಸುತ್ತಲೇ ಬಂದಿದೆ. ಆದರೆ ಇದೀಗ ಜೀವ ಕಳೆದುಕೊಂಡಿದ್ದ ಬಿಡಿಎಗೆ ಮತ್ತೆ ಜೀವ ಬಂದ ಹಾಗೆ ಆಗಿದೆ. bda ಆಯುಕ್ತರ ಬದಲಾವಣೆ ಆಗಿರೋದು ಜನರಲ್ಲಿ ಸಂತಸ ತಂದಿದೆ, ಹೊಸ ಭರವಸೆಯನ್ನ ಮೂಡಿಸಿದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ನೂತನ ಆಯುಕ್ತರಾಗಿ ಮಣಿವಣ್ಣನ್ ಅವರನ್ನ ನೇಮಕ ಮಾಡಿ ಸರ್ಕಾರ ಆದೇಶಿಸಿದೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಮಣಿವಣ್ಣನ್ ಅವರಿಗೆ ಹೆಚ್ಚುವರಿಯಾಗಿ bda ಆಯುಕ್ತರ ಹುದ್ದೆ ನೀಡಿ ಆದೇಶ ಹೊರಡಿಸಿದೆ. ಈ ಹಿಂದೆ bda ಆಯುಕ್ತರಾಗಿದ್ದ ಜಯರಾಮ್ ನಿವೃತ್ತಿಯಾದ ಹಿನ್ನೆಲೆ ಮಣಿವಣ್ಣನ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಸರ್ಕಾರದ ಈ ನಿರ್ಧಾರ ಜನರಿಗೂ ಖುಷಿ ತಂದಿದ್ದು, ಬಿಡಿಎನಲ್ಲಿ ಹೊಸ ಹೊಸ ಬದಲಾವಣೆ ಹಾಗೂ ಅಭಿವೃದ್ಧಿ ಕ್ರಾಂತಿಯಾಗುವ ಕನಸು.